ನಮಸ್ಕಾರ ವೀಕ್ಷಕರೇ, ನಾವು ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ಈ ವಾರ ನಮ್ಮ stock market ಯಾವ್ಯಾವ ಥರ ಪರ್ಫಾರ್ಮ್ ಮಾಡಿತಂತ ನೋಡೋಣ ಮತ್ತು ಮುಂದಿನ ವಾರ ಯಾವ್ಯಾವ ಥರ ಮಾಡ್ಬೋದು, ಇಂಪಾರ್ಟೆಂಟ್ ಲೆವೆಲ್ಗಳು ಯಾವ್ಯಾವ ಇದಾವ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಈ ವಾರ ನಮ್ಮ Nifty zero point two three percentage negative return ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point one seven percentage ಏರೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದು ವೀಕ್ಷಕರೇ, zero point one six percentage ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ವೀಕ್ಷಕರೇ, ಈ ವಾರ ಆಲ್ಮೋಸ್ಟ್ ನೋಡಿರ್ಬೋದ ಮೂರು ಇಂಡೆಕ್ಸ್ ಎಲ್ಲಿ ಓಪನ್ ಆಗಿದ್ದು ಅಲ್ಲಿನ ಕ್ಲೋಸಿಂಗ್ ಕೊಟ್ಟಾವ. ಹೆಚ್ಚು ಏರಿಲು ಹೆಚ್ಚು ಬಿದ್ದಿಲ್ಲ, ಸೈಡ್ ವೇನ ಇದ್ದು ಅಂತ ಅನ್ಬೋದ. ವೀಕ್ಷಕರೇ, ನಿಮಗೆ ಗುರ್ತೈತಿ ಕಂಟಿನ್ಯೂ ನಾವು ಮಾರ್ಕೆಟ್ ಬೀಳತೈತಿ. ಬೀಳಾಕ ಮೇನ್ ರೀಸನ್ಗಳು ನಿಮಗೆ ಗುರ್ತೈತಿ, ಅದ್ರ ಬಗ್ಗೆನೂ ವಿಡಿಯೋಗಳು ಮಾಡಿದ್ನಿನ. ಅಣ್ಣ ಅವೆಲ್ಲ ವಿಡಿಯೋಗಳು ಮಿಸ್ ಮಾಡಿದ್ರೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದಂಗೆ ಆಗ್ತೈತಿ. ಅಣ್ಣ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ನ ನಿಮಗೆ ಇನ್ಫಾರ್ಮೇಷನ್ ಸಿಗ್ತೈತೆ ಹೊರತು ಏನು ಬೇರೆ ಸಿಗಂಗಿಲ್ಲ. ವೀಕ್ಷಕರೇ, ನಮ್ಮ stock market ಬೀಳಾಕ್ ಮೇನ್ ಕ್ವಿಕ್ ಆಗಿ ತಿಳ್ಕೊಬೇಕಂದ್ರೆ ಡಾಲರ್ ಪ್ರೈಸ್ ವೀಕ್ಷಕರೇ ಗುರ್ತೈತಿ, ಕಂಟಿನ್ಯೂ ಇರತೈತಿ, ಅದೊಂದು ಪೆಟ್ಟು ಬಿದ್ದೈತಿ. ಮತ್ತು ವೀಕ್ಷಕರೇ, ಹಲವಾರು ರೀಸನ್ಗಳು ಇದಾವ. ಮೇನ್ ಏನಂತಂದ್ರೆ ಈದ ಮತ್ತು ನಮ್ಮ ದೇಶದ ಸ್ವಲ್ಪ ಜಿ ಡಿ ಪಿ ಗ್ರೋತನು ಸ್ಲೋ ಆಗೈತಿ ಅನ್ನ, ನಮ್ಮ ದೇಶದ ಗ್ರೋತು ಸ್ಲೋ ಆಗೈತೆ ಅನ್ಬೋದ. ಮತ್ತು ಈಗ ವೀಕ್ಷಕರಿಗೆ ಗುರ್ತೈತಿ ನಿಮಗೆ, ಈಗ ಜನವರಿ ತಿಂಗಳು ಬಂತ, ಈಗ ಕ್ವಾರ್ಟರ್ ತ್ರೀದು ರಿಸಲ್ಟ್ಗಳು ಬರಕ್ಕೆ ಸ್ಟಾರ್ಟ್ ಆಗ್ತಾವ. ಅಣ್ಣನ ಮಾರ್ಕೆಟಿಗೆ ಕ್ವಾರ್ಟರ್ ತ್ರೀದ್ ರಿಸಲ್ಟ್ ಸಂಬಂಧನು ಮಾರ್ಕೆಟ್ ಫುಲ್ ವಲ್ಟೈಲ್ ಇರ್ತೈತಿ ವೀಕ್ಷಕರೇ. ಅಣ್ಣನ ಅವ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕ. ಮತ್ತೊಂದು ಏನಂತಂದ್ರೆ ಫೆಬ್ರವರಿ ಒಂದು ತಾರೀಕು ವೀಕ್ಷಕರೇ ನಮ್ಮ ದೇಶದ ಯೂನಿಯನ್ ಬಜೆಟ್ ಐತಿ, ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕ. ಅದ್ರಲ್ಲೇನು ವೀಕ್ಷಕರೇ, ಅದು ಬರೋಕ್ಕಿಂತ ಮೊದಲು ಒಂದು ವಾರದಿಂದನ ಮಾರ್ಕೆಟ್ ಏರಿಳಿತ ಆಗ್ತಿರ್ತೈತಿ. ಯಾಕಂದ್ರೆ ಒಂದೊಂದು ನ್ಯೂಸ್ಗಳು ಬರ್ತಿರ್ತಾವ, ನಾನು ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕ. ಇವೆಲ್ಲ ಇವೆಂಟ್ದಿಂದ ವೀಕ್ಷಕರೇ ಈಗ ಸದ್ಯ ಮಾರ್ಕೆಟ್ ಏರಿಳಿತ ಆಗೇ ಆಗ್ತೈತಿ. ಇದು ಬರೀ ಲಾಂಗ್ ಟರ್ಮಿಗೆ ಚಲೋ ಐತ್ರಿ. ಇಂಟ್ರಾಡೇ ಮಾಡೋರ್ಗಾಗ್ಲಿ ಅಥವಾ ಟ್ರೇಡಿಂಗ್ ಮಾಡೋರ್ಗಾಗ್ಲಿ ವೀಕ್ಷಕರು ಇದು ಅಷ್ಟೇನು ಚಲೋ ಮಾರ್ಕೆಟ್ ಇಲ್ಲ, ಅಷ್ಟೇನು ಸ್ಟೇಬಲ್ ಇಲ್ಲ, ಒಂದೇ ಡೈರೆಕ್ಷನ್ ಹೋಗ್ತೈತೆ ಅಂತ ಹೇಳಕ್ ಬರಂಗಿಲ್ಲ. ನಾನು ನೀವು ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರ ವೀಕ್ಷಕರೇ, ನೀವು ಸ್ಟಾಪ್ ಲಾಸನ್ನು ಹಚ್ಚಿನ ಇನ್ವೆಸ್ಟ್ಮೆಂಟ್ ಅಥವಾ ಟ್ರೇಡಿಂಗ್ ಮಾಡ್ರಿ. ವೀಕ್ಷಕರೇ ಬರ್ರಿ ಈಗ ಎಫ್ ಐಸ್ ಡಿ ಐಸ್ ಡೇಟಾನ ನೋಡೋಣ. ನೋಡ್ರಿ ವೀಕ್ಷಕರೇ, ಎಫ್ ಐಸ್ ಈ ವಾರನಾಗ ನೋಡ್ಬೋದು. ಈ ವಾರ ಅಂತಂದ್ರೆ ಟೋಟಲ್ ಜನವರಿ ಒಂದ್ ತಾರೀಕಿನಿಂದ ಜನವರಿ ಹದಿನೇಳು ತಾರೀಕು ತನಕ ಟೋಟಲ್ ನೋಡ್ರಿ ವೀಕ್ಷಕರೇ, ಎಫ್ ಐಸ್ ನಲ್ವತ್ತಾರು ಸಾವಿರದ ಐದುನೂರ ಎಪ್ಪತ್ತಾರು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಮತ್ತು ಡಿ ಐಸ್ ನೋಡ್ಬೋದು ವೀಕ್ಷಕರೇ, ನಲ್ವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ ಬೈಯಿಂಗ್ ಮಾಡ್ಯಾರ. ಅಂತಂದ್ರೆ ವೀಕ್ಷಕರೇ, ಡಿ ಎಫ್ ಐಸ್ ಕಂಟಿನ್ಯೂ ಯಾವ ಥರ ನವೆಂಬರ್ದಿಂದ ಏನು ಸೆಲ್ಲಿಂಗ್ ಮಾಡತ್ತಾರ ಅದೇ ಥರ ವೀಕ್ಷಕರೇ ಕಂಟಿನ್ಯೂ ಎಫ್ ಐ ಸೆಲ್ಲಿಂಗ್ ಮಾಡ್ಕೊಂತನ ಬರತ್ತಾರ, ಡಿ ಐಸ್ ಬೈಯಿಂಗ್ ಮಾಡತ್ತಾರ. ಅದ ಕಾರಣ ವೀಕ್ಷಕರೇ ನಿಫ್ಟಿ ಅಷ್ಟು ಬೀಳುವತ್ತ ಅಂತ ಅನ್ಬೋದು. ಯಾಕಂತಂದ್ರೆ ವೀಕ್ಷಕರೇ ಮಾರ್ಕೆಟ್ ಬಿದ್ದೈತಿ, ಬಿದ್ದಿಲ್ಲ ಅಂತ ಅನ್ನಂಗಿಲ್ಲ. ಬಟ್ ಮೊದಲ್ಗಿನ ಕಾಲ್ನಾಗ ಏನು ಎಫ್ ಐ ಸೆಲ್ಲಿಂಗ್ ಮಾಡ್ರ ಏನು ಒಮ್ಮೆ ಮಾರ್ಕೆಟ್ ಕ್ರ್ಯಾಶ್ ಆಗ್ತಿತ್ತ, ಅದೀಗ ಕಂಡು ಬರುವಾತ ಎಲ್ಲೈತಿ ಅಲ್ಲೈತಿ. ಬಟ್ ಎಫ್ ಐಸ್ ಅನ್ನು ಭಾಳ ವೀಕ್ಷಕರೇ ಇಂಪಾರ್ಟೆಂಟ್. ನಾ ಇನ್ಸ್ಟಾಗ್ರಾಮ್ನಾಗ ರೀಲು ಹಾಕೀನಿ ನಿನ್ನೆ, ಅದ್ ನೋಡಿರ್ಕಲೇ ಇದ್ರೆ ಇನ್ಸ್ಟಾಗ್ರಾಮ್ನಾಗು ಫಾಲೋ ಮಾಡ್ರಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ವೀಕ್ಷಕರೇ, ಎಫ್ ಐಸ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಅಂದ್ರೆ ಈಗ ಎಫ್ ಐ ಸೆಲ್ಲಿಂಗ್ ಮಾಡಿ ಹೋಗಾತಾರ, ಅನಾನ ಡಿ ಐಸ್ ಮತ್ತು ರಿಟೇಲ್ ಇನ್ವೆಸ್ಟರ್ ಬೈಯಿಂಗ್ ಮಾಡತ್ತಾರ, ಮಾರ್ಕೆಟ್ ಬೀಳುವಾತ, ಯಾವ ಲೆವೆಲ್ ಮ್ಯಾಗ ಐತಿ ಅಲ್ಲೇ ಐತಿ, ಸೈಡ್ ವೇ ಐತಿ. ಬಟ್ ಈಗ ಆಲ್ ಟೈಮ್ ಹೈ ಮತ್ತೆ ಏನ್ರಿ ಟಚ್ ಆಗ್ಬೇಕಂತಂದ್ರೆ ಎಫ್ ಐಸ್ದ ಅವಶ್ಯಕತೆ ಭಾಳ ಐತಿ ನಮ್ಮ ದೇಶನ್ಯಾಗ. ಅನಾನ ವೀಕ್ಷಕರೇ, ಆಲ್ ಟೈಮ್ ಹೈ ಟಚ್ ಆಗ್ಬೇಕಂದ್ರೆ ಎಫ್ ಐಸ್ ಮತ್ತೆ ಬರಬೇಕಾ.
ಅದ ಈಗ ಬರವಾಲ್ರ ಈಗ ಸಲಿಗೆ ಮಾಡತ್ತಾರ, ಬಟ್ ಅವರು ಯಾವಾಗ ಇಲ್ಲಿಕ್ರ ಯಾವಾಗ್ರೆ ಬಂದ ಬರ್ತಾರ. ಅನಾನ ಈ ಒಂದು ಚಲೋ ಲಾಂಗ್ ಟರ್ಮ್ ಸಂಬಂಧ ಪೋರ್ಟ್ಫೋಲಿಯೋವನ್ನ ರೆಡಿ ಮಾಡಕ್ಕೆ ಒಂದು ಚಲೋ ಅಪರ್ಚುನಿಟಿ ಐತೆ ಅಂತ ನಾವು ಅನ್ಬೋದು. ಬರ್ರಿ ವೀಕ್ಷಕರೇ, ಈಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ಮೂರು ರೂಪಾಯಿ ನಡೆದೈತೆ. ಅಂದರೆ ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ಇಪ್ಪತ್ತೆರಡು ಸಾವಿರದ ಎರಡು ನೂರ ಒಂದು ಚಲೋ ಸಪೋರ್ಟ್ ಲೆವೆಲ್ ಐತಿ. ಬಟ್ ಇಪ್ಪತ್ತ್ಮೂರು ಸಾವಿರ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತ್ರಿ ವೀಕ್ಷಕರೇ. ನೋಡಿರ್ಬೋದು, ಇಲ್ಲೇ ಒಂದು ಸಪೋರ್ಟನ್ನು ತೊಗೊಂಡೋಗೈತಿ. ಯಾವಾಗಂದ್ರೆ ಹದಿಮೂರು ಜನವರಿಗ. ನಾನು ಇದ್ರ ಕೆಳಗ್ರೆ ಹೋಗಂಗಿಲ್ಲ ಅಂತ ಅನಿಸ್ತೈತಿ. ಬಜೆಟ್ ಅಷ್ಟೊತ್ತಕ ಬಜೆಟ್ ಬರ್ತೈತಿ ಮತ್ತು ಹಲವಾರು ಇವೆಂಟ್ಗಳು ಬರ್ತಾವ, ಅಲ್ಲೇನ್ರ ಪಾಸಿಟಿವ್ ಕಂಡ್ರೆ ಏರಿ ಹೋಗ್ಬಿಡ್ತೈತಿ. ಬಟ್ ವೀಕ್ಷಕರೇ, ನಾ ಇದು ಅಂಜಿಸ್ತಾ ಇಲ್ಲ, ನಿಮಗೆ ಹಂಗೆ ಹೇಳತ್ತೇನೆ, ನಾನು ತಪ್ಪಾಗ್ಬೋದ. ನಾ ಇವತ್ತು ಹಂಗೆ ಚಾರ್ಟ್ ನೋಡೋದ್ ಮುಂದೆ ನಂಗೆ ಏನು ಗುರ್ತಾತಂತಂದ್ರೆ, ಇಲ್ಲಿ ನೋಡ್ಬೋದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ಮೂರನಾಗಿದ್ದ ನವೆಂಬರ್ನಾಗ ನವೆಂಬರ ಡಿಸೆಂಬರ್ನಾಗ ಡಿಸೆಂಬರ್ ನಾಲ್ಕು ತಾರೀಕದು ನೋಡ್ಬೋದು ವೀಕ್ಷಕರೇ. ಡಿಸೆಂಬರ್ ತಿಂಗಳು ನೋಡ್ರಿ ನೀವು ಎರಡು ಸಾವಿರದ ಇಪ್ಪತ್ತ್ಮೂರದ ಚಾರ್ಟ್ನಾಗ ಹೋಗಿ ಇದು ಗ್ಯಾಪ್ ಕಂಡು ಬಂದಂಗೆ ಎಷ್ಟಿಗೈತಂದ್ರೆ ಇದು gap twenty thousand twenty thousand five hundred three ಹಂಡ್ರೆಡ್ಸ್ನಾಗ ಒಂದು ಗ್ಯಾಪ್ ಕಂಡು ಬಂತ. ಈ ಗ್ಯಾಪ್ ಯಾವಾಗನೂ ಫೀಲ್ ಆಗಿಲ್ಲ ವೀಕ್ಷಕರೇ. ಯಾವಾಗನೂ ಸ್ಟಾಕ್ ಮಾರ್ಕೆಟ್ನಾಗ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆಗತ್ತವ ಸಹಜ ಐತಿ, ಬಟ್ ಅವ ಫೀಲ್ ಆಗ್ತಾವ ಅಂತಂದ್ರೆ ಆ ಗ್ಯಾಪ್ ತುಂಬಿಸ್ತಾವ. ಬಟ್ ಇದು ಗ್ಯಾಪ್ ತುಂಬಿಸಿಲ್ಲ ವೀಕ್ಷಕರೇ. ಅಣ್ಣಾನ ಏನ್ರ ವೀಕ್ಷಕರೇ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಬಂದ್ರೆ ಈ ಗ್ಯಾಪ್ ಫೀಲ್ ಮಾಡಕ್ಕೂ ನಮ್ಮ ಮಾರ್ಕೆಟ್ ಬರ್ಬೋದು. ಅದು ಗ್ಯಾಪ್ ಫೀಲ್ ಮಾಡಕ್ಕೆ ಏನ್ರ ಬಂತಂದ್ರೆ ರೀಸೆಂಟ್ ಹೈದಿಂದ ವೀಕ್ಷಕರೇ ನಾನು ನೋಡೀನಿ ಇಪ್ಪತ್ತು ಪರ್ಸೆಂಟ್ ಡೌನ್ ಬರ್ತೈತಿ, ಅಂತಂದ್ರೆ ಕ್ರ್ಯಾಶ್ ಆದಂಗೆ ಆಗ್ತೈತಿ. ಆಗತೈತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಬಟ್ ವೀಕ್ಷಕರೇ ಇದೊಂದು ಕಾನ್ಸೆಪ್ಟ್ ಐತಿ. ಅಣ್ಣಾನ ಇದು ನಿಮ್ಗೆ ಹೇಳಿದ್ನಿ. ಇದಾದ್ರೂ ವೀಕ್ಷಕರೇ ನೀವು ಅಂಜಿ ಪೋರ್ಟ್ಫೋಲಿಯೋ ಎಲ್ಲ ನಿಮ್ಮದು ಮಾರೋದದು ಮಾಡಬೇಡ್ರಿ. ಹಿಂಗೇನ್ರ ಆದ್ರೆ ನೀವು ಚಲೋ ಚಲೋ ಸ್ಟಾಕ್ಗಳು ತುಟ್ಟಿನಾಗ ಈಗ ನಿಮ್ಗೆ ಕಾಣ್ತಿರ್ತಾವೆ, ಇದು ತುಟ್ಟಿನ ಐತಿ ನಂಗೆ ತೊಗೋಬೇಕಂತ ಐತಿ, ಬಟ್ ವೀಕ್ಷಕರೇ ತೊಗೊಳಕ್ಕಾಗಿಲ್ಲ. ಅನಾನ ವೀಕ್ಷಕರೇ ಇವು ಚಲೋ ಸ್ಟಾಕ್ಗಳು ನಿಮಗೆ ಸ್ವಸ್ತ್ನಾಗ ಸಿಗ್ತಾವ, ಅವಾಗ ನೀವು ಬಾಯಿಂಗ್ ಮಾಡಿರಿ. ತಿಳಿದ್ರಿ ವೀಕ್ಷಕರೇ, ಇದು ಒಂದು ಝೋನ್ ನಿಮಗೆ ಹೇಳಿದ್ನಿ. ಈಗ ಬ್ಯಾಂಕ್ ನಿಫ್ಟಿದ್ ನೋಡೋಣ ಬರ್ರಿ. ಬ್ಯಾಂಕ್ ನಿಫ್ಟಿದ್ ಕರೆಂಟ್ ಪ್ರೈಸ್ ನೋಡ್ಬೋದು, ನಲ್ವತ್ತೆಂಟು ಸಾವಿರದ ಐದುನೂರ ನಲ್ವತ್ತು ರೂಪಾಯಿ ಕರೆಂಟ್ ನಡ್ದೈತಿ ವೀಕ್ಷಕರೇ. ಒಂದು ಸಪೋರ್ಟ್ ಐತಿ, ಅದು ಯಾವ್ದಂತಂದ್ರೆ ನಲ್ವತ್ತೆಂಟು ಸಾವಿರದ ಐದುನೂರ. ನಲ್ವತ್ತೆಂಟು ಸಾವಿರದ ಐದುನೂರು ತಡಿಲಿಲ್ಲ ಅಂತಂದ್ರೆ ನಲ್ವತ್ತೆಂಟು ಸಾವಿರ ನಲ್ವತ್ತೆಂಟು ಸಾವಿರಗೂ ವೀಕ್ಷಕರೇ ಸಪೋರ್ಟ್ ತೊಗೊಂಡು ಮ್ಯಾಗ ಐತಿ ಹದಿಮೂರು ಜನವರಿಗೆ. ಅಣ್ಣಾನ ಇದು ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ, ಇದ್ರ ಕೆಳಗೆ ಹೋಗಂಗಿಲ್ಲ ಅಂತ ಅನಿಸ್ತೈತಿ. ಮತ್ತೊಂದು ಏನು ನೆಗೆಟಿವ್ ಪಾಯಿಂಟ್ ಅಂದ್ರೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿನಾಗ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಇದ್ದ ಕೆಳಗೆ ಬಂದ ವೀಕ್ಷಕರೇ ಎರಡೂ. ಇದೊಂದು ದೊಡ್ಡ ಬೇರಿಶ್ ಸೈನ್ ನಮಗೆ ಕಂಡು ಬರ್ತೈತಿ. ಅಣ್ಣಾನ ಸದ್ಯ ನಾ ಹೇಳ್ರಿ ವೀಕ್ಷಕರೇ, ಮಾರ್ಕೆಟ್ ಕಂಡೀಷನ್ ಅಷ್ಟು ಸರಿ ಇಲ್ಲ, ಎಲ್ಲ ಈಗ ಬಜೆಟ್ ಮ್ಯಾಗನ ಡಿಪೆಂಡ್ ಐತಿ. ಬಜೆಟ್ ಏನ್ರೆ ಚಲೋ ಬಂತ ಅಂತಂದ್ರೆ ವೀಕ್ಷಕರೇ ಮತ್ತು ಮಾರ್ಕೆಟ ಏರಿ ಹೋಗ್ಬಿಡ್ತೈತಿ. ಬಟ್ ನಾವು ಒಬ್ಬರು ರಿಟೇಲ್ ಇನ್ವೆಸ್ಟರ್ ಆಗಿ ಹೆಚ್ಚು ಅನ್ಸ್ಬಾರ್ದ, ಚಲೋ ಸ್ಟಾಕ್ಗಳನ್ನು ಇಂಥ ಮಾರ್ಕೆಟ್ನಾಗ ತೊಗೊಳೋದ ಧೈರ್ಯನ ಮಾಡ್ಬೇಕು, ಅಂದ್ರನ ರೊಕ್ಕ ಆಗ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ್ಯಾಗ ನಿಮಗೆ ಚಲೋ ಚಲೋ ಇನ್ಫಾರ್ಮೇಷನ್ ತಿಳಿದೈತೆ ಅಂತ ಅನಿಸ್ತೈತಿ ವೀಕ್ಷಕರೇ, ಯಾವ ಥರ ಮಾರ್ಕೆಟ್ ವರ್ಕ್ ಆಗ್ತೈತಿ, ಯಾವ ಥರ ಯೋಚನೆ ಮಾಡ್ಬೇಕಂತ. ನಾನು ಇಂಥ ವಿಡಿಯೋಗಳ ಸಂಬಂಧ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು share market related content video ಮಾಡ್ತಿರ್ತೇನೆ. ಧನ್ಯವಾದಗಳು.